ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣೆ ದೂಪದ ಗೊಗ್ಗವ್ವೆಯವರ ವಚನ. ವಚನ ಇಂತಿದೆ: ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ. ಇಲ್ಲಿ ದೂಪದ ಗೊಗ್ಗವ್ವೆ ಎಂದರೆ ಶರಣೆ ಗೊಗ್ಗವ್ವೆಯವರು ಧೂಪದ ಕಾಯಕವನ್ನು ಮಾಡುತ್ತಿದ್ದರು. ಆದ್ದರಿಂದ ದೂಪದ ಗೊಗ್ಗವ್ವೆ ಎಂದು ಅವರು ಗುರುತಿಸಲ್ಪಟ್ಟರು. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನದಲ್ಲಿ ಶರಣೆ ದೂಪದ ಗೊಗ್ಗವ್ವೆಯವರು ಮಾನವನ ಆಸಕ್ತಿ ಮತ್ತು ವೈರಾಗ್ಯದ ಅರ್ಥವನ್ನು ಅತ್ಯಂತ ಸರಳವಾಗಿ ಮತ್ತು ತತ್ವಪರವಾಗಿ ಹೇಳಿದ್ದಾರೆ. ಹೆಣ್ಣು ಮತ್ತು ಗಂಡು ಇಬ್ಬರ ದೃಷ್ಟಿಕೋನದಲ್ಲೂ ಇವರು ವೈರಾಗ್ಯ ಮತ್ತು ಆಸಕ್ತಿಯ ಬಗ್ಗೆ ಮಾತನಾಡಿದ್ದಾರೆ. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದರೆ ಪುರುಷನು ಮೋಹದಿಂದ ಹೆಣ್ಣನ್ನು ಹಿಡಿದರೆ ಅದು ಕೇವಲ ದೇಹಾಸಕ್ತಿಯಾಗಿದೆ. ಇದು ಕೇವಲ ಮನಸ್ಸಿನ ಒಂದು ಆಭರಣ, ಕ್ಷಣಿಕ ಸುಖವನ್ನು ಕೊಡುತ್ತದೆ. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವೇನು ಎಂದು ಪ್ರಶ್ನಿಸುತ್ತಾರೆ. ಅಂದರೆ ಹೆಂಗಸು ಅದೇ ರೀತಿಯಾಗಿ ಆಸಕ್ತಿಯಿಂದ ಗಂಡನನ್ನು ಹಿಡಿದರೆ ಆ ಸುಖಕ್ಕೂ ಶಾಶ್ವತ ಇಲ್ಲ, ಅದು ಮನಸ್ಸಿನ ತೃಪ್ತಿಗೆ ಮಾತ್ರ. ಮುಂದೆ ಅವರು ಉತ್ತರವನ್ನು ಕೊಡುತ್ತಾರೆ. ಅವರು ನಂತರ ಹೇಳುತ್ತಾರೆ, ಈ ಎರಡು ಆಸಕ್ತಿಗಳನ್ನು ಮೀರಿ ಯಾರು ತಮ್ಮ ಮನಸ್ಸಿನ ಬಯಕೆಗಳನ್ನು ಜಯಿಸಿ ಆಸಕ್ತಿಯಿಂದ ಬದುಕಬಲ್ಲರೋ ಅವರೇ ನಿಜವಾದ ಪರಿಪೂರ್ಣರು. ಅವರು ಅಂತಹ ವ್ಯಕ್ತಿಯನ್ನ ನಾಸ್ತಿನಾಥನೆಂದರು. ಅಂದರೆ ಆಸಕ್ತಿ, ಮೋಹ, ಬಂಧನಗಳಿಂದ ಮುಕ್ತನಾದವನು. ಇಲ್ಲಿ ನಾಸ್ತಿನಾಥನೆಂದರೆ ಆತ್ಮಜ್ಞಾನದಿಂದ ಕೂಡಿದ ಸುಖ ದುಃಖಗಳನ್ನು ಮೀರಿ ಬೆಳೆದವನು, ಅವನಲ್ಲೇ ನಿಜವಾದ ಪರಿಪೂರ್ಣತೆ ಇದೆ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಸ್ತ್ರೀ ಪುರುಷರ ನಡುವಿನ ಆಸಕ್ತಿ, ಪ್ರೀತಿ, ಸಂಬಂಧ ಇವೆಲ್ಲವೂ ದೇಹಾಧಾರಿತ ಭಾವನೆಗಳಾಗಿದ್ದು ಇವು ಕ್ಷಣಿಕ ಸುಖಗಳನ್ನು ಕೊಡುತ್ತದೆ. ಆದರೆ ನಿಜವಾದ ಆಧ್ಯಾತ್ಮಿಕ ಸುಖ ಆ ಬಾಹ್ಯ ಮೋಹಗಳಿಂದ ಹೊರಬಂದು ಶಿವನ ತತ್ವವನ್ನು ಅರಿತಾಗ ಮಾತ್ರ ದೊರಕುತ್ತದೆ. ಆತ್ಮನಲ್ಲೇ ತೃಪ್ತಿಯುಳ್ಳವನು ಪರಿಪೂರ್ಣ ಶರಣನು. ಒಂದು ಉದಾಹರಣೆ ನೋಡುವುದಾದರೆ, ಒಂದು ಚಿಟ್ಟೆ ಸುಂದರ ಹೂವಿನ ಬಣ್ಣ ವಾಸನೆಗೆ ಆಕರ್ಷಿತವಾಗುತ್ತದೆ. ಆದರೆ ಅದು ಹೂವಿನ ಸೌಂದರ್ಯದಲ್ಲಿ ಸಿಕ್ಕು ಹೋದರೆ ನಾಶವಾಗುತ್ತದೆ. ಹಾಗೆಯೇ ಮನುಷ್ಯನು ದೇಹದ ಆಕರ್ಷಣೆಗಳಲ್ಲಿ ಸಿಕ್ಕಿಕೊಂಡರೆ ಅವನ ನಿಜವಾದ ಆತ್ಮಜ್ಞಾನ ಬೆಳೆಯುವುದಿಲ್ಲ. ಆದರೆ ಯಾರು ಹೂವಿನ ಸೌಂದರ್ಯವನ್ನು ಮೆಚ್ಚಿ ಅದರ ಸುಗಂಧದ ಮೂಲವಾದ ಸೂರ್ಯನ ಬೆಳಕು ಮತ್ತು ಭೂಮಿಯ ಶಕ್ತಿಯನ್ನು ಅರಿಯಬಲ್ಲರೋ ಅವರು ನಿಜವಾದ ಅರಿವನ್ನು ಹೊಂದಿರುತ್ತಾರೆ.
ಗೊಗ್ಗವ್ವೆಯವರ ಸಂದೇಶವೇನೆಂದರೆ ದೇಹದ ಪ್ರೀತಿ ಕ್ಷಣಿಕ, ಆತ್ಮದ ಪ್ರೀತಿ ಶಾಶ್ವತ. ಆತ್ಮಜ್ಞಾನದಿಂದ ಬದುಕುವವನೇ ನಿಜವಾದ ಪರಿಪೂರ್ಣ ಶರಣನು. ಇಂತಹ ಒಂದು ದೇಹದ ಮೇಲಿನ ಮೋಹ ಸುಖವನ್ನು ತ್ಯಜಿಸಿ ಆತ್ಮಜ್ಞಾನ ಕಡೆ ಸಾಗಿದವರು ನಮ್ಮ ಶರಣ ದಂಪತಿಗಳು. ಇದಕ್ಕೆ ಅನೇಕ ಶರಣ ದಂಪತಿಗಳೇ ಸಾಕ್ಷಿ. ಉದಾಹರಣೆಗೆ ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಉರಿಲಿಂಗ ಪೆದ್ದಿ ಕಾಳವ್ವೆ, ಬಸವಣ್ಣ ಗಂಗಾಂಬಿಕೆ ನೀಲಾಂಬಿಕೆ, ಹೀಗೆ ಅನೇಕ ಶರಣ ದಂಪತಿಗಳು ಕೂಡ ಅನುಭವ ಮಂಟಪದಲ್ಲಿದ್ದರು. ಅವರೆಲ್ಲ ಸಂಸಾರದಲ್ಲಿದ್ದರೂ ದೇಹ ಮೇಲಿನ ಮೋಹ ಮರೆತು ಆತ್ಮಜ್ಞಾನ ದಾರಿಯಲ್ಲಿ ಬಂದು ಸಾಧಿಸಿ ವಚನಗಳನ್ನು ರಚಿಸಿ ಅಮರಗಣಗಳಾದರು. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಗಂಡು ಮೋಹಿಸಿ ಹೆಣ್ಣ ಹಿಡಿದಡೆ ಅದು ಒಬ್ಬರ ಒಡವೆ ಎಂದು ಅರಿಯಬೇಕು. ಹೆಣ್ಣು ಮೋಹಿಸಿ ಗಂಡ ಹಿಡಿದಡೆ ಉತ್ತರವಾವುದೆಂದರಿಯಬೇಕು. ಈ ಎರಡರ ಉಭಯವ ಕಳೆದು ಸುಖಿ ತಾನಾಗಬಲ್ಲಡೆ ನಾಸ್ತಿನಾಥನು ಪರಿಪೂರ್ಣನೆಂಬೆ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.